ಪ್ರತಿಯೊಬ್ಬ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಸರ್ಕಾರಿ ನೌಕರರು, ಅನುದಾನಿತ ನೌಕರರು ಹಾಗೂ ನಿಗಮ ಮಂಡಳಿಯ ನೌಕರರಿಗೆ ಒಂದು ವಿಶೇಷವಾದ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರು ರಿಟೈರ್ಡ್ ಆಗಲೇಬೇಕು. ರಿಟೈರ್ಡ್ ಆದ ನಂತರ ಅವರು ಪಿಂಚಣಿ ತಗೊಳ್ತಾರೆ. ಪಿಂಚಣಿ ನಿಯಮದಲ್ಲಿ ಆಗುವಂಥ ಬದಲಾವಣೆಗಳನ್ನು ಕಾಲಕಾಲಕ್ಕೆ ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೀನಿ. ಈಗ ಪಿಂಚಣಿ ನಿಯಮದಲ್ಲಿ ಆಗಿರುವಂಥ ಕೆಲವೊಂದು ಬದಲಾವಣೆಗಳು ಹಾಗೂ ಉಪಯುಕ್ತವಾದ ಮಾಹಿತಿಗಳು, ಪೂರ್ಣ ಪ್ರಮಾಣದ ಪಿಂಚಣಿಯನ್ನು ಯಾವ ರೀತಿ ಪಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡ್ತೀನಿ. ಪ್ರತಿಯೊಬ್ಬರು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಲೀಗಲ್ ಒಪಿನಿಯನ್ ಕೂಡ ಕೊಟ್ಟಿದ್ದೀನಿ. ದಯವಿಟ್ಟು ಸರ್ಕಾರದ ಆದೇಶದ ಪ್ರತಿಯಲ್ಲಿ ಸರ್ಕಾರ ಯಾವ ರೀತಿ ಹೇಳಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ. ಸ್ನೇಹಿತರೆ, ಪಿಂಚಣಿ ನಿಯಮದಲ್ಲಿ ಆಗಿರುವಂತಹ ಬಹುದೊಡ್ಡ ಬದಲಾವಣೆ ಇಲ್ಲಿದೆ. ಕುಟುಂಬ ಪಿಂಚಣಿ, ಫ್ಯಾಮಿಲಿ ಪೆನ್ಷನ್ ವಿಚಾರದಲ್ಲಿ ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ. ಮೃತ ಸರ್ಕಾರಿ ನೌಕರರಿಗೆ ಇಬ್ಬರು ಹೆಂಡತಿಯರಿದ್ದರೆ ಯಾವ ಹೆಂಡತಿಗೆ ಪಿಂಚಣಿ ಸಿಗತ್ತೆ ಅನ್ನೋದ್ರ ಬಗ್ಗೆ ಒಂದು ಈ ದಿನ ವಿವರವನ್ನು ನೋಡೋಕೆ ಹೋಗೋಣ. ಅದ್ರ ಜೊತೆಯಲ್ಲಿ ಪಿಂಚಣಿ ಸೌಲಭ್ಯಗಳ ಬಗ್ಗೆ ವಿವರವಾದ ಮಾಹಿತಿ ಹಾಗೂ ಪಿಂಚಣಿ ಸೌಲಭ್ಯವನ್ನು ಪೂರ್ಣ ಪ್ರಮಾಣದ ಪಿಂಚಣಿ ಯಾವ ರೀತಿ ಪಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಹೇಳೋಣ. ಫ್ಯಾಮಿಲಿ ಪೆನ್ಷನ್, ಒಬ್ಬ ಸರ್ಕಾರಿ ನೌಕರ ಅಥವಾ ಪಿಂಚಣಿದಾರ ತೀರಿ ಹೋದಾಗ ಅವರಿಗೆ ಕಾನೂನುಬದ್ಧವಾಗಿ ಇಬ್ಬರು ಹೆಂಡತಿಯರಿದ್ದರೆ ಅವರ ಕುಟುಂಬ ಪಿಂಚಣಿ ಯಾರಿಗೆ ಸಿಗತ್ತೆ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಇದು ಯಾವಾಗಲೂ ಒಂದು ದೊಡ್ಡ ತಲೆನೋವು ಹಾಗೂ ವಿವಾದದ ವಿಚಾರ ಆಗಿರುತ್ತೆ. ಇಬ್ಬರು ಹೆಂಡತಿಯರಿದ್ದಾಗ ಅವರು ಕೋರ್ಟ್ಗಳಿಗೆ ಹೋಗಿ ಕೋರ್ಟ್ಗಳಿಂದ ನನಗೆ ಬೇಕು ನನಗೆ ಬೇಕು ಅಂತ ಹೇಳಿ ಪಿಂಚಣಿಗಾಗಿ ಅರ್ಜಿ ಸಲ್ಲಿಸಿ ಅದು ಕಾನೂನು ಪ್ರಕ್ರಿಯೆಗಳು ನಡೀತಾ ಇರುತ್ತೆ. ಇದಕ್ಕೆ ಸರ್ಕಾರದಿಂದ ಹಾಗೂ ಪಿಂಚಣಿ ನಿಯಮದಲ್ಲಿ ಒಂದು ಸ್ಪಷ್ಟವಾದ ನಿಯಮಗಳು ಇದೆ. ಸರ್ ಒಬ್ಬ ಸರ್ಕಾರಿ ನೌಕರ ಅಥವಾ ಪಿಂಚಣಿದಾರ ತೀರಿ ಹೋದಾಗ ಅವರಿಗೆ ಕಾನೂನುಬದ್ಧವಾಗಿ ಆಗಲೇ ಹೇಳಿದಾಗೆ ಎರಡು ಜನ ಹೆಂಡತಿಯರಿದ್ದರೆ ಕುಟುಂಬ ಪಿಂಚಣಿ ಯಾರಿಗೆ ಸಿಗತ್ತೆ? ಈ ಬಗ್ಗೆ ಗೊಂದಲವನ್ನು ಬಗೆಹರಿಸೋ ದೃಷ್ಟಿಯಲ್ಲಿ ಕೇಂದ್ರ ಸರ್ಕಾರ ಒಂದು ವಿಶೇಷವಾದ ಮಾಹಿತಿಯನ್ನು ಹಾಗೂ ನಿಯಮವನ್ನು ರೂಪಿಸಿದೆ. ಈ ವಿಚಾರದಲ್ಲಿ ವಿಳಂಬವಾಗುವ ಅಥವಾ ಕೋರ್ಟ್ ಕೇಸ್ಗಳನ್ನು ತಪ್ಪಿಸಲು, ಕೋರ್ಟಿಗೆ ಹೋದರೆ ಹತ್ತು ಇಪ್ಪತ್ತು ಮೂವತ್ತು ವರ್ಷಗಟ್ಟಲೆ ಕಾಲ ಕಳೆಯುತ್ತೆ. ಈ ಅಂಶವನ್ನು ಕಾನೂನು ಪ್ರಕ್ರಿಯೆಯನ್ನು ತಪ್ಪಿಸಬೇಕು ಅನ್ನೋ ಉದ್ದೇಶಕ್ಕಾಗಿ ಪಿಂಚಣಿ ಹಾಗೂ ಪಿಂಚಣಿದಾರರ ಕಲ್ಯಾಣ ಇಲಾಖೆಯು ಎಲ್ಲ ಸಚಿವಾಲಯಗಳಿಗೆ ಹೊಸ ಹಾಗೂ ಸ್ಪಷ್ಟವಾದ ಮಾರ್ಗಸೂಚಿಯನ್ನು ಕಳಿಸ್ಕೊಟ್ಟಿದೆ. ಯಾವುದೇ ನಿರ್ಧಾರವನ್ನು ಕೈಗೊಳ್ಳುವ ಮೊದಲು ಕಾನೂನು ಸಲಹೆ ಪಡ್ಕೊಳ್ಳೋದು, ಲೀಗಲ್ ಅಡ್ವೈಸ್ ಪಡ್ಕೊಳ್ಳೋದು ಕಡ್ಡಾಯ ಅಂತ ಹೇಳಿ ಸೂಚನೆಯನ್ನು ಎಲ್ಲ ಡಿ ಡಿ ಒ ಅವರವರಿಗೆ ತಿಳಿಸಿದೆ. ಮೊದಲಿಗೆ ನಿಯಮ ಐವತ್ತರ ಪ್ರಕಾರ ಪಿಂಚಣಿಯ ಅಸಲಿ ಹಕ್ಕುದಾರರು ಯಾರು ಅಂತ ನೋಡೋಣ. ನಿಯಮಗಳ ಪ್ರಕಾರ ಪಿಂಚಣಿಯು ಮೊದಲು ಮೃತರ ಪತ್ನಿ ಅಥವಾ ಪತಿಗೆ, ಸಂಗಾತಿಗೆ, ಹೆಂಡತಿ ಅಥವಾ ಗಂಡನಿಗೆ ಯಾರು ಮೊದಲಿರ್ತಾರೋ ಅವರಿಗೆ ಹೋಗಬೇಕು. ಅವರು ಇಲ್ಲವಾದರೆ ನಂತರ ಅರ್ಹ ಮಕ್ಕಳಿಗೆ, ಅನಂತರ ಅವಲಂಬಿತ ಪೋಷಕರಿಗೆ, ಕೊನೆಯದಾಗಿ ಅಂಗವಿಕಲ ಸಹೋದರ ಅಥವಾ ಸಹೋದರಿಗೆ ಸಿಗಬೇಕು ಅನ್ನೋದು ಸಾಮಾನ್ಯವಾದ ನಿಯಮ ಹಾಗೂ ಕ್ರಮ ಆಗಿದೆ. ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಗಂಡ ಸತ್ತರೆ ಹೆಂಡತಿಗೆ, ಹೆಂಡತಿ ಸತ್ತರೆ ಗಂಡನಿಗೆ ಪಿಂಚಣಿ ಹೋಗಬೇಕು. ಅವರಿಲ್ಲ ಅಂತ ಹೇಳಿದ್ರೆ ಅವ್ರ ಮಕ್ಕಳಿಗೆ, ಆಮೇಲೆ ಅವರ ಅವಲಂಬಿತ ಪೋಷಕರಿಗೆ, ಅವರೂ ಇಲ್ಲ ಅಂತ ಹೇಳಿದ್ರೆ ಅವರ ಅಣ್ಣ ತಮ್ಮದಿಕ್ಕಳು ಯಾರು ಇರ್ತಾರೋ ಅಂಗವಿಕಲರಾಗಿರಬೇಕು, ಅವರಿಗೆ ಸಿಗತ್ತೆ. ಈಗ ನೋಡಿ, ಒಂದು ಹೊಸ ಟ್ವಿಸ್ಟ್ ಬರುತ್ತೆ. ಒಬ್ಬ ವ್ಯಕ್ತಿ ಕಾನೂನುಬದ್ಧವಾಗಿ ಇಬ್ಬರು ಹೆಂಡತಿಯನ್ನು ಹೊಂದಿದ್ರೆ ಏನು ಕತೆ? ಅದನ್ನು ಪರಿಹಾರವನ್ನು ಹೇಗೆ ಪಡ್ಕೊಬೇಕು? ಪಿಂಚಣಿ ಕಲ್ಯಾಣ ನಿಯಮದ ಪ್ರಕಾರ ಐವತ್ತು ಬಾರ್ ಎಂಟು ಬಾರ್ ಸಿ ಸ್ಪಷ್ಟವಾಗಿ ಹೇಳುತ್ತೆ ಯಾವ ರೀತಿ ಇದನ್ನು ಬಗೆಹರಿಸಬೇಕು ಅನ್ನೋದು. ಇಬ್ಬರು ಹೆಂಡತಿಯರ ನಡುವೆ ಪಿಂಚಣಿಯನ್ನು ಸಮನಾಗಿ, ಅಂದರೆ ಫಿಫ್ಟಿ ಪರ್ಸೆಂಟು ಕೊಡಬೇಕು. ಇದರಲ್ಲಿ ಯಾವುದೇ ಗೊಂದಲ ಇಲ್ಲ. ಇಬ್ಬರಿಗೂ ಸರಿಸಮನಾಗಿ ಪಿಂಚಣಿಯನ್ನು ಕೊಡಬೇಕು. ಕಾನೂನುಬದ್ಧವಾಗಿ ಮದುವೆ ಆಗಿದ್ರೆ ಮಾತ್ರ ಇಬ್ಬರಿಗೂ ಸಮನಾಗಿ ಕೊಡಬೇಕು ಅಂತ ಹೇಳಿ ಇದರಲ್ಲಿ ಯಾವುದೇ ಗೊಂದಲ ಇಲ್ಲ ಅಂತ ಹೇಳಿ ಕೇಂದ್ರ ಸರ್ಕಾರ ತಿಳಿಸಿದರೆ, ಇವರಿಬ್ಬರಲ್ಲಿ ಒಬ್ಬ ಪತ್ನಿ ತೀರಿ ಹೋಗಿದ್ರೆ ಅವರ ಪಾಲು ಇನ್ನೊಬ್ಬ ಪತ್ನಿಗೆ ಹೋಗಬೇಕಾ ಅಥವಾ ಇಲ್ವಾ? ಖಂಡಿತ ಇಲ್ಲ. ನಿಯಮಾವಳಿಗಳ ಪ್ರಕಾರ ಯಾರಾದರೂ ಒಬ್ಬರು ಮೃತಪಟ್ಟರೆ ಅಥವಾ ಪಿಂಚಣಿಗೆ ಅನರ್ಹರಾಗಿದ್ದರೆ ಅವರ ಪಾಲಿನ ಫಿಫ್ಟಿ ಪರ್ಸೆಂಟ್ ಏನು ಪೆನ್ಷನ್ ಇದೆ ಅದು ಅವರ ಮಕ್ಕಳಿಗೆ ಹೋಗುತ್ತೆ, ಬಿಟ್ಟರೆ ಇನ್ನೊಂದು ಹೆಂಡತಿಗಾಗಲಿ ಹೋಗೋದಿಲ್ಲ. ಇಲ್ಲೂ ಕೂಡ ನಿಯಮ ಸ್ಪಷ್ಟವಾಗಿದೆ. ಒಬ್ಬರು ತೀರೋದ್ರೆ ಅವರ ಮಕ್ಕಳಿಗೆ ಹೋಗುತ್ತೆ, ಬಿಟ್ಟರೆ ಇನ್ನೊಬ್ಬ ಹೆಂಡತಿಗೆ ಹೋಗೋಲ್ಲ ಅನ್ನೋದು ಕ್ಲಿಯರ್ ಕಟ್ಟಾಗಿ ಈ ನಿಯಮದಲ್ಲಿ ಇದೆ ಸ್ನೇಹಿತರೆ. ಆದರೆ ಇಲ್ಲೇ ಇರೋದು ದೊಡ್ಡ ಕಾನೂನಿನ ಕಿರಿಕು. ನಮ್ಮ ಹಿಂದೂ ಮ್ಯಾರೇಜ್ ಆ್ಯಕ್ಟ್, ಹಿಂದೂ ವಿವಾಹ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದರ ಪ್ರಕಾರ ಮೊದಲು ಮನೆಯಲ್ಲಿ ಚಾಲ್ತಿಯಲ್ಲಿರುವ ಎರಡನೇ ಮದುವೆ ಆಗುವುದು ಕಾನೂನು ಬಾಹಿರ. ಅಂದರೆ ಒಂದು ಹೆಂಡತಿ ಬದುಕಿರಬೇಕಾದ್ರೆ ಇನ್ನೊಂದು ಮದುವೆ ಆಗೋದು ಕಾನೂನು ಬಾಹಿರ ಅಂತ ಹೇಳಿ ಹಿಂದೂ ಮ್ಯಾರೇಜ್ ಆ್ಯಕ್ಟಲ್ಲಿ ತಿಳಿಸಿದೆ. ಇದು ಪಿಂಚಣಿ ನಿಯಮದ ಗೊತ್ತೆ ಘರ್ಷಣೆಗೆ ಕಾರಣ ಆಗತ್ತೆ, ಕಾನೂನು ತಿಕ್ಕಾಟಕ್ಕೆ ಕಾರಣ ಆಗತ್ತೆ. ಹಿಂದೂ ಮ್ಯಾರೇಜ್ ಆ್ಯಕ್ಟಲ್ಲಿ ಒಂದೇ ಮದುವೆಗೆ ಅವಕಾಶ ಇದೆ, ಆದರೆ ಪಿಂಚಣಿ ನಿಯಮದಲ್ಲಿ ಇಬ್ಬರು ಹೆಂಡತಿಗೂ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಕೊಡಿ ಅಂತ ಇರುತ್ತೆ. ಇದು ಕಿರಿಕಾಗತ್ತೆ. ಇಲ್ಲಿ ಕಾನೂನುಬದ್ಧ ಹೆಂಡತಿ ಯಾರು ಅನ್ನೋದು ದೊಡ್ಡ ಜಟಪಟಿ ಆಗತ್ತೆ, ದೊಡ್ಡ ಸಮಸ್ಯೆಗೆ ಕಾರಣ ಆಗತ್ತೆ.
ಒಂದು ಮೊದಲನೇ ಹೆಂಡತಿ ಇದ್ದು ಅವರು ಡೈವರ್ಸ್ ಕೊಟ್ಟ ನಂತರ ಮದುವೆ ಎರಡನೇ ಮದುವೆ ಆಗಿದ್ದರೆ ಅದು ಎರಡನೇ ಹೆಂಡತಿ ಕೂಡ ಕಾನೂನುಬದ್ಧ ಹೆಂಡತಿ ಆಗ್ತದೆ. ಡೈವರ್ಸ್ ಕೊಡ್ದೇ ಇದ್ದಾಗ ಮೊದಲನೇ ಹೆಂಡತಿ ಮಾತ್ರ ಕಾನೂನುಬದ್ಧ ಹೆಂಡತಿ ಆಗ್ತಾಳೆ. ಇದನ್ನು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೇ ಕಾರಣಕ್ಕಾಗಿ ಇಂತಹ ಪ್ರಕರಣಗಳನ್ನು ಹೆಚ್ಚಾಗಿ ನ್ಯಾಯಮಂಡಳಿಗಳು ಅಥವಾ ಕೋರ್ಟ್ಗಳ ಮೆಟ್ಟಿಲೇರುತ್ತೆ. ಆದ್ದರಿಂದ ಸರ್ಕಾರವು ಈ ಎಲ್ಲ ಇಲಾಖೆಗಳಿಗೆ ಸ್ಟ್ರಿಕ್ಟಾಗಿ ಆದೇಶವನ್ನು ಕೊಟ್ಟಿದೆ. ನ್ಯಾಯಮಂಡಳಿ ಹಾಗೂ ಕೋರ್ಟ್ಗಳಿಗೆ ಹೋಗುವಂಥ ಕೇಸ್ಗಳಿಗೆ ಸಂಬಂಧಪಟ್ಟಾಗಿ ಸ್ಟ್ರಿಕ್ಟಾಗಿ ಆದೇಶವನ್ನು ನೀಡಿದೆ. ಅಂತಹ ವಿವಾದಾತ್ಮಕ ಪ್ರಕರಣಗಳು ಬಂದಾಗ ನೀವೇ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ಫಿಫ್ಟಿ ಪರ್ಸೆಂಟು ಫಿಫ್ಟಿ ಪರ್ಸೆಂಟ್ ಹಂಚುವಂಥ ನಿರ್ಧಾರವನ್ನು ಕೈಗೊಳ್ಳಬೇಡಿ. ಮೊದಲು ಲೀಗಲ್ ಒಪಿನಿಯನ್ ಪಡ್ಕೊಳ್ಳಿ, ಲೀಗಲ್ ಕೇಸ್ಗಳು ಮುಕ್ತಾಯ ಆಗಲಿ, ಕಾನೂನು ವ್ಯವಹಾರ ಇಲಾಖೆಯಿಂದ ಸಲಹೆ ಸೂಚನೆಯನ್ನು ಪಡ್ಕೊಂಡು ಪಿಂಚಣಿಯನ್ನು ಮಂಜೂರು ಮಾಡಬೇಕು ಅಂತ ಹೇಳಿ ಸರ್ಕಾರ ಸ್ಪಷ್ಟ ಶಬ್ದಗಳಲ್ಲಿ ಆದೇಶವನ್ನು ನೀಡಿದೆ. ಈ ಎಲ್ಲ ಹೊಸ ಮಾರ್ಗಸೂಚಿಗಳ ಉದ್ದೇಶ ಒಂದೇ. ಏನು ಪಿಂಚಣಿ ನಿಯಮ ಇರ್ಬೋದು, ಮಾರ್ಗಸೂಚಿ ಇರ್ಬೋದು, ಕಾನೂನು ಪ್ರಕ್ರಿಯೆ ಇರ್ಬೋದು, ಎಲ್ಲದರ ಮಾನ ಮಾರ್ಗಸೂಚಿ ಒಂದೇ ಆಗಿದೆ. ಕಾನೂನುಬದ್ಧವಾಗಿರುವಂತಹ ಸಂಗಾತಿಯ ಹಕ್ಕನ್ನು ರಕ್ಷಿಸುವುದು ಮತ್ತು ಕುಟುಂಬ ಪಿಂಚಣಿಯನ್ನು ನ್ಯಾಯಯುತವಾಗಿ ಹಂಚಿಕೆ ಮಾಡೋದು, ಡಿವೈಡ್ ಮಾಡೋದು. ಅರ್ಹ ಕುಟುಂಬ ಸದಸ್ಯರಿಗೆ ಯಾವುದೇ ವಿಳಂಬವಿಲ್ಲದೆ, ಈಗಿನ ಪಿಂಚಣಿ ನಿಯಮಗಳ ಪ್ರಕಾರ ಗೊತ್ತಿದೆ, ಈಗ ರಿಟೈರ್ಡ್ ಆದರೆ ಒಂದು ವರ್ಷ, ಒಂದು ವರ್ಷ, ಎರಡು ವರ್ಷದ ನಂತರ ಪಿಂಚಣಿ ಸಿಗೋಂಥ ಇದೆ. ಆ ವ್ಯವಸ್ಥೆಗಳನ್ನು ತೆಗಿಬೇಕು. ರಿಟೈರ್ಡ್ ಆಗಿ ಒಂದು ತಿಂಗಳ ಒಳಗಾಗಿ ಪಿಂಚಣಿಯನ್ನು ಶೀಘ್ರವಾಗಿ ತಲುಪಿಸೋದು ಸರ್ಕಾರದ ಮುಖ್ಯ ಗುರಿಯಾಗಿರುತ್ತೆ, ಸರ್ಕಾರದ ಡ್ಯೂಟಿ ಆಗಿರುತ್ತೆ. ಸ್ನೇಹಿತರೆ, ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ಪೂರ್ಣ ಪ್ರಮಾಣದ ಪಿಂಚಣಿ ಪಿಂಚಣಿ ಸೌಲಭ್ಯಗಳನ್ನು ಯಾವ ರೀತಿ ಪಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಈ ಹಿಂದೆ ಹಲವಾರು ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ಸ್ನೇಹಿತರೆ, ಮೊದಲು ಮೂವತ್ತ್ಮೂರು ವರ್ಷ ಅರ್ಹತಾ ಸೇವೆ ಇತ್ತು, ಅದನ್ನು ಮೂವತ್ತು ವರ್ಷಕ್ಕೆ ಇಳಿಸಿ ಮೂವತ್ತು ವರ್ಷ ಕಂಪ್ಲೀಟ್ ಮಾಡಿದರೆ ಅವರಿಗೆ ಪೂರ್ಣ ಪ್ರಮಾಣದ ಪಿಂಚಣಿಯನ್ನು ಕೊಡೋದು ಬಗ್ಗೆ ಕೂಡ ಆದೇಶ ಇದೆ. ಆ ಆದೇಶದ ವಿಡಿಯೋಗಳನ್ನು ಕೂಡ ಮಾಡಿ ಹಾಕಿದ್ದೀನಿ. ಸ್ನೇಹಿತರೆ, ಏನೇ ಇದ್ದರೂ ಕೂಡ ಮೂವತ್ತು ವರ್ಷ ಸರ್ವಿಸನ್ನು ಮಾಡಿದ್ರೆ ಒಳ್ಳೆಯದು. ಇಪ್ಪತ್ತೊಂಬತ್ತು ವರ್ಷ ಸರ್ವಿಸ್ ಆಯಿತು, ಅದಕ್ಕೆ ಏನು ಮಾಡಬೇಕು? ಅದಕ್ಕೂ ಕೂಡ ಒಂದು ಪರಿಹಾರ ಇದೆ. ಸರ್ಕಾರಿ ಸೇವೆಗೆ ಸೇರಕ್ಕಿಂತ ಸೇರೋಕ್ಕಿಂತ ಮುಂಚಿತವಾಗಿ ಗುತ್ತಿಗೆ ಕಾರ್ಮಿಕರಾಗಿ, ಗುತ್ತಿಗೆ ನೌಕರರಾಗಿ ಸೇವೆ ಸಲ್ಲಿಸ್ತಾ ಇದ್ರು. ಆ ಸಮಯದಲ್ಲಿ ಯಾವ ರೀತಿ ರಿಲ್ಯಾಕ್ಸೇಷನ್ ಇದೆ K C S R rule two forty eight ಪ್ರಕಾರ, ಇದಕ್ಕೂ ಸಂಬಂಧಪಟ್ಟಂಥ ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ಅದನ್ನು ಕೂಡ ಚೆಕ್ ಮಾಡ್ಬೋದು. ಇದರ ವಿಡಿಯೋಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಪೂರ್ಣ ಪ್ರಮಾಣದ ಪಿಂಚಣಿಯನ್ನು ಪಡ್ಕೊಳ್ಳೋದ್ರ ಬಗ್ಗೆ ಮಾನ್ಯ ಕರ್ನಾಟಕ ಹೈಕೋರ್ಟ್ ನೀಡಿರುವಂಥ ಐತಿಹಾಸಿಕ ತೀರ್ಪುಗಳು ಹಾಗೂ ಸುಪ್ರೀಂ ಕೋರ್ಟ್ ನೀಡಿರುವಂಥ ಐತಿಹಾಸಿಕ ತೀರ್ಪುಗಳ ಬಗ್ಗೆ ಕೂಡ ನಾನು ಇದು ಮಾಡಿದ್ದೀನಿ. ಇದರ ಜೊತೆಯಲ್ಲಿ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ಳೋದೇನೆಂದರೆ, ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಕೊಡಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ತಕ್ಷಣ ಮಂಜೂರು ಮಾಡಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೊಳ್ತಾ, ಸೆವೆಂತ್ ಪೇ ಕಮಿಷನ್ನಲ್ಲಿ ರೆಕಮೆಂಡೇಷನ್ ಮಾಡಿರುವಂಥ ಟೆನ್ ಪರ್ಸೆಂಟ್ ಅಡಿಷ್ನಲ್ ಪೆನ್ಷನ್ ಹಾಗೂ ಪಿಂಚಣಿ ಸೌಲಭ್ಯಗಳನ್ನು ಕೊಡಬೇಕು ಅಂತ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.